ನಾನು ನಂದಿನಿ ಚಂದ್ರಣ್ಣನ ಹೋಟೆಲಿಗೆ ಬಂದೀನಿ, ಇವತ್ತು ಬೆಳ್ಳುಳ್ಳಿ ಕಬಾಬ್ ತಿಂತೀನಿ.
ನೋಡಿ, ಚಿಕನ್ ಮಾಂಸ, ಚಿಕನ್ ಚಾಪ್ಸು, ಚಿಕನ್ ಕೈಮಾ ಉಂಡೆ, ಮಟನ್ ಕೈಮಾ ಉಂಡೆ, ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ. ಬಾಸ್, ನೀವಿಲ್ಲೇ ಒನ್ ಮೋರ್ ಒನ್ ಮೋರ್ ಅಂತ ಇದ್ದೀರಾ?
ಸರ್ ಮಿಸ್ಸಸ್ ಇವರು ಅಂತ ಹೇಳ್ತಾ ಇದ್ದಾರೆ. ಹಸನ್ಮುಖಿ ಸದಾ ಸುಖಿ ಅಂದಂಗೆ ಮೇಡಮ್ ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ.
ನಂದಿನಿಯಿಂದನೇ ನನ್ನ ವ್ಲಾಗ್ ಚಾನಲ್ ಕ್ಲಿಕ್ ಆಗಿದ್ದು, ನಂದಿನಿನೇ ನನ್ನ ಬ್ರ್ಯಾಂಡ್ ಅಂಬಾಸಿಡರು, ನಂದಿನಿನೇ ನಮ್ಮ ಮನೆಯ ನಂದಾದೀಪ. ಮುದ್ದೆ ಊಟ, ರೈಸ್ ಕಬಾಬು, ಏನು ಬೇಕು ಫುಲ್ಲು ಚಿಲ್ಲಿ ಚಾಪ್ಸು, ಆ ಚಾಪ್ಸು, ಈ ಚಾಪ್ಸು, ಫುಲ್ಲು ಗುರು. ಇಡೀ ಹೋಟ್ಲೇ ಜಾಗ ಮಗ ಅಂತಿದೆ, ಕಾಲಿಡೋಕ್ಕೂ ಜಾಗ ಇಲ್ಲ. ನೋಡಿ ನಮ್ಮ ರಾಹುಲ ಬೆಳ್ಳುಳ್ಳಿ ಕಬಾಬ್ ತೆಗಿತಾವ್ ಇವಾಗ. ಯೂಟ್ಯೂಬ್ ಧೂಳು ಆಗ್ಬಿಡ್ಬೇಕು, ಫೇಸ್ಬುಕ್ ಬ್ಲಾಸ್ಟ್ ಆಗಿಬಿಡ್ಬೇಕು, ಇನ್ಸ್ಟಾಗ್ರಾಮು ಹೊಸ ಆಪ್ಷನ್ನೇ ಬಿಟ್ಬಿಡ್ಬೇಕು ಅವನು. ಇವಾಗ ಲೈಕು ಹಾರ್ಟು ಕೊಟ್ಟವನು, ಇನ್ನೊಂದು ಬಾಂಬ್ ಕೊಡಬೇಕು ಅವನು. ಯಾವುದಪ್ಪ ಇದು ಸಾಂಗು ಇಷ್ಟೊಂದು ವೈರಲ್ ಆಗೋಯ್ತು. ಆ ಇವತ್ತು ಮತ್ತೆ ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಸಂದರ್ಶನ ಮಾಡೋದಕ್ಕೆ ಹೊರಡ್ತಾ ಇದ್ದೀವಿ. ನಂದಿನಿ, ನಂದಿನಿ ರೆಡಿ?
ಎಸ್, ಲೈಟ್ ತಗೊಂಡಿದ್ದೀರಾ?
ಲೈಟ್ ತೊಗೊಂಡಿದ್ದೀನಪ್ಪ, ಲೈಟ್ ತೊಗೊಂಡಿದ್ದೀನಿ.
ಹಂಗಾದ್ರೆ ಓಕೆ.
ಹಂಗಾದ್ರೆ ಮಾತ್ರ ಶೂಟಿಂಗು, ಇಲ್ಲಾಂದರೆ ಮಾತಾಡಲ್ಲ.
ಹಾಗಾದ್ರೆ ಚಂದ್ರು ಸರ್ ಮಾತಾಡ್ತಾರೆ, ಇಲ್ಲ ಅಂದ್ರೆ ಮಾತಾಡಲ್ಲ.
Confirm. So let start the journey, ಬನ್ನಿ ಹೋಗೋಣ. ನೋಡಿ, ಇದೆ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಹೋಟ್ಲು. ನೋಡಿ, ಶೂಟಿಂಗ್ ಅರ್ಧಂಬರ್ಧ ಆಯಿತು, ಮಧ್ಯದಲ್ಲಿ ಒಂದು ಬ್ರೇಕ್ ತೊಗೊಂಡಿದ್ದೀವಿ. ನಂದಿನಿ ಅವರು ಒಂದು ಕಾಫಿ ಕುಡಿತಾ ಇದ್ದಾರೆ, ಸ್ಟ್ರಾಂಗ್ ಕಾಫಿ. ನೋಡಿ ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅಲ್ಲಿ.
ಹಾ ಹೌದು.
ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ.
ಇಲ್ಲ, ನಾನು ನಂದಿನಿ ಚಂದ್ರಣ್ಣನ ಹೋಟೆಲಿಗೆ ಬಂದೀನಿ, ಇವತ್ತು ಬೆಳ್ಳುಳ್ಳಿ ಕಬಾಬ್ ತಿಂತೀನಿ. ಯಾಕೆ ನಂದಿನಿ ಕಬಾಬ್ ಬೇಕಾ? ಹೋಗ್ಬೇಕು ಹೋಗ್ಬೇಕು.
ಹಂಗೆ ಹೆಂಗೆ ಮೇಡಮ್ ನೀವೇ ರೈಟ್ರ್ ಆಗ್ಬಿಟ್ರಲ್ಲ ಮೇಡಮ್, ನೀವೇ ರೈಟ್ರ್ ಆಗ್ಬಿಟ್ರಲ್ಲ ಮೇಡಮ್, ಹೆಂಗೆ ಮೇಡಮ್?
ಏನ್ ಸರ್ ಒಟ್ನ ನಾನು ಇಲ್ಲಿರೋದೇ ಇಲ್ಲ.
ನಿನ್ನೆ ಕಲರ್ಸ್ ಪ್ರೆಸ್ ಮೀಟಿಂಗ್ ಇತ್ತು.
ಸರಿ,
ಅದಾಗ ಎಲ್ಲ ಬಂದಾಗ ಹಿಂಗೆ ಹಿಂಗೆ ಮಾತಾಡ್ತಾ ಇದ್ವಿ.
ಹಾಂ,
ಅವಾಗ ಹಿಂಗೆ ಕೇಳಿದೆ, ಹಿಂಗೆ ಬರ್ತಾಯಿದ್ದಾರೆ ನಾಳೆ, ಓ ಬಿಡಿ ಸರ್ ಏನು ತೊಂದರೆ ಇಲ್ಲ ಮಾಡಿಕೊಡಿ ಅಂದರು.
ಹ್ಞೂ ಹ್ಞೂ
ಅಯ್ಯೋ ಏನು ನೀವೇನು ತೊಂದರೆ ಇಲ್ಲ, ನಾವು ಯಾರು ಬಂದರೂ ಮಾಡಿಕೊಡ್ತೀವಿ ಸ್ವಾಮಿ, ಇವ್ರು ಬಂದರು ಅವ್ರು ಬಂದರು ದೊಡ್ಡ ಚಾನಲ್ ಎಲ್ಲ ಇಲ್ಲ, ಏನೋ ನಾವೆಲ್ಲರೂ ಬೆಳೆದಿದ್ದೀವಿ ಚಾನಲಿಂದ, ಎಲ್ಲ ಯೂಟ್ಯೂಬ್ ಚಾನಲ್ಸು ಎಲ್ಲ ನಮ್ಮ ಜನ ಬೆಳೆಸಿದ್ದಾರೆ, ನೀವು ಪ್ರೀತಿ ತೋರಿಸಿದ್ದೀರಾ, ಕಷ್ಟಪಟ್ಟು ಬಂದು ಕಾದಿ ಶೂಟ್ ಮಾಡ್ಕೊಂಡೋಗಿ ಪ್ರಪಂಚಕ್ಕೆ ತೋರಿಸಿದ್ದೀರಾ, ನಿಮಗೆ ನಾವೆಂದು ಉತ್ಪೂರ್ವಕ ವಂದನೆಗಳು
ಹೌದು, ಎಲ್ಲ ಜನ ಬೆಳೆಸಿದ್ದಾರೆ.
ಈ ಇದು ಈ ಸಿಗ್ನೇಚರ್ ಏನ್ ಸರ್ ಅದು ಸಿಗ್ನೇಚರ್?
ಸರ್. ಇದೆಲ್ಲ ಅಷ್ಟೇ ಅಷ್ಟೇ.
ಅಲ್ಲ, ಅವ್ರನ್ನ ಭೇಟಿ ಮಾಡಿ ಪ್ರತಿಯೊಬ್ಬರನ್ನು ಯಾರಾದರೂ ಈ ಥರ ಅಚೀವರ್ಸ್ ಇದ್ರೆ ಮತ್ತೆ ಇತಿಹಾಸ, ವ್ಯಕ್ತಿ, ವಸ್ತು, ಸ್ಥಳದ ಬಗ್ಗೆ ಮಾಡ್ತಾ ಇರ್ತೀವಿ ಸರ್.
ಬೇಕು
ಏನಾದರೂ ಒಂದು ಮಾಡ್ತಾ ಇರ್ಬೇಕಲ್ಲ ಸರ್.
ಇಲ್ಲ, ಬೇಕೇ ಬೇಕು,
ನೀವು ಹೇಳ್ತಾ ಇರ್ತೀರಲ್ಲ, ಬೇರೆ ಚಾನ ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ನಾವು ಓನಾಗಿ ಮಾಡಿದಾಗ ಮತ್ತೆ ಬೇರೆ ಕಡೆ ಹೋಗೋಕ್ಕಾಗಲ್ಲ, ಮತ್ತೆ ನಾವು ಓನಾಗಿ.
ಆಗಲ್ಲ. ಏನೋ ನಾವು ಇದರಲ್ಲೇ ಸೈಕಲ್ ಮಾಡಬೇಕು, ಎಲ್ಲೋ ಒಂದು ಕಡೆ ಸಕ್ಸಸ್ ಸಿಗುತ್ತೆ, ಆ ಪ್ರೀತಿ ಬೆಳೆಯುತ್ತಲ್ಲ.
ಇದು ಮಾಡಿದಾಗ ಹೌದು ಅಷ್ಟೇ.
ಸಾಕು ಬಿಡ್ರಿ, ನಾವು ಅನ್ಕೊಂಬಂದಿದ್ವಾ ಈ ಥರ ಎಲ್ಲ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ನಾವು ನಾಡಿದ್ದೇ ಬೇರೆ, ನೋಡಿದ್ದೇ ಬೇರೆ, ಆಗಿದ್ದೇ ಬೇರೆ.
ಆಕ್ಚುಲಿ ನೀವು ಶ್ರಮ ಪಡೋಕ್ಕೆ ಅಂದ್ರೆ ದುಡ್ಡಿನ ವಿಚಾರ ಬಂದಾಗ ಏನೋ ಅಷ್ಟು ದುಡ್ಡು ಮಾಡಿದೆ ಇಷ್ಟು ದುಡ್ಡು ಜನಗಳು ತೋರಿಸ್ತಾರಲ್ಲ ಪ್ರೀತಿ, ಅದ್ರ ಮುಂದೆ ದುಡ್ಡೆಲ್ಲ ನಿಲ್ಲಲ್ವಾ ಸರ್?
ದುಡ್ಡು ತೀರಾ ಮೇಡಮ್, ದುಡ್ಡನ್ನು ಹೋಗ ದುಡ್ಡಿಂದ ಹೋಗುವವರು ದಡ್ಡರು, ಪ್ರೀತಿಯಿಂದ ಬರುವುದೇ ಅದು ಶಾಶ್ವತವಾಗಿ ಉಳಿಯುತ್ತೆ. ಆ ದುಡ್ಡು ದುಡ್ಡು ಅಂತ ಹೋದರೆ ದಡ್ಡರಾಗಿ ಕಡೆಗೆ ಏನೋ ಒಂದು ರೀತಿಲಿ ಆಗುತ್ತಾರೆ.
ನಮಗೂ ತುಂಬಾ ಜನ ಹೇಳಿದ್ರು, ನಾವು ಜರ್ನಿ ಮಾಡ್ತಾ ಇರ್ತೀವಲ್ಲ, ಏನಕ್ಕೆ ಬೇಕಿತ್ತು ನೀವು ಎ ಸಿ ರೂಮಲ್ಲಿ ಕುತ್ಕೊಂಡು ಆರ್ಟಿಕಲ್ ಬರಿತಾ ಇದ್ದೆ ನೀನು, ಏನಕ್ಕೆ ಬೇಕು ಇದೆಲ್ಲ, ಎಲ್ಲೋ ಹೋಗ್ತೀಯಾ ನೀನು, ಬ್ಯೂಟಿ ಹಾಳಾಗಿದೆ, ಇವಾಗ ಕಲರ್ ಎಲ್ಲ ಬ್ಲ್ಯಾಕ್ ಆಗಿದೆ, ಉತ್ತರ ಕರ್ನಾಟಕ ಎಲ್ಲ ಹೋದ್ರೆ ಒಂದೊಂದು ತಿಂಗಳು ಬರಲ್ವಲ್ಲ, ಹಂಗಾಗಿ ಹಂಗಾಗಿ ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿ ಮಾಡ್ತಾ ಇದ್ವಿ.
ಆಗೋಗಿ ಮಾಡಿ ನಾನು ಒಂದು.
ಇದು ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಕಿಚನ್ನು ನೋಡಿ, ಹೋಟ್ಲು ಚಂದ್ರು ಕಿಚನ್. ನೀವಿಲ್ಲಿ ನೋಡ್ಬೋದು, ಮಸಾಲ ರುಬ್ತಾ ಇದ್ದಾರೆ.
ಮಸಾಲ ಹಾಕ್ತಾ ಇದ್ದಾರೆ.
ಇದು ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಮಸಾಲ ಪೌಡರ್. ಈ ಕಡೆ ನೋಡಿ ನಮ್ಮ ರಾಹುಲ, ಈ ಮುಖ ಎಲ್ಲೋ ನೋಡ್ದಂಗೈತಲ್ಲ, ಇದೇ ಮುಖ. ರಾಹುಲ ಚಿಕನ್ನು ಚಿಕನ್ನು ಮಟನು ಎಲ್ಲ ಬೇಯಿಸ್ತವ್ರೆ ಆಲ್ಮೋಸ್ಟು. ಕುದೀತಾ ಇದೆ, ಕುದೀತಾ ಇದೆ. ಇಲ್ಲಿ ನೋಡಿ ಬಿರಿಯಾನಿ ಮಸಾಲ ರೆಡಿ ಆಗ್ತಾ ಇದೆ. ನಮ್ಮ ರಾಹುಲ ರೆಡಿ ಮಾಡ್ತವ್ರು ನೋಡಿ. ಆ ಈ ಕಡೆ ನೋಡಿ ಎಲ್ಲ ಹೆಚ್ಚಿಟ್ಬಿಟ್ಟವ್ರು ಅಲ್ಲೇ. ನೋಡಿ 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 ನೋಡಿ, ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು, ಹಂಗಿದೆ. ಬನ್ನಿ, ಇದ್ರ ಕಂಪ್ಲೀಟ್ ಸಂದರ್ಶನ ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಹೋಟ್ಲು ಟೂರು, ಮನೆ ಟೂರು, ಮಸಾಲೆಗಳ ಟೂರು, ಎಲ್ಲ ಟೂರ್ಗಳು ರೆಡಿ ಆಯ್ತವೆ ಸದ್ಯದಲ್ಲೇ. ಇದು ನೋಡಿ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಹೋಟ್ಲು. ಯಾರೆಲ್ಲ ರಾಹುಲ್ಲ ರಾಹುಲ್ಲ ಸಾಂಗ್ ಕೇಳಿದ್ದೀರಾ, ರಾಹುಲ್ಲ ರಾಹುಲ್ಲ ಅಂತ ನೋಡಿ, ಕರಿಮಣಿ ಮಾಲೀಕನ ಹುಲ್ಲ, ಅದೇ ರಾಹುಲನ್ನು ನಾನಿವತ್ತು ತೋರಿಸ್ತೀನಿ. ಇದೇ ಹೋಟ್ಲು ನೋಡಿ, ಫುಲ್ ಕಂಪ್ಲೀಟಾಗಿ ಈ ಹೋಟ್ಲು ಬಂದ್ಬಿಟ್ಟು ನಮ್ಮ ಚಟಾಪಟ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರದ್ದು. ಚೆನ್ನಾಗಿದೆ ಅಲ್ಲ ಹೋಟ್ಲು. ಎಲ್ಲ ಯಾರಾದರೂ ಒಂದ್ಸಲ ಈ ಕಡೆ ಬಂದರೆ ಶಿವಾನಂದ್ ಸರ್ಕಲ್ ಕಡೆ ಬಂದು ಟೇಸ್ಟ್ನ ಟ್ರೈ ಮಾಡಿ. ಬೆಳ್ಳುಳ್ಳಿ ಕಬಾಬು ಇವ್ರದ್ದು ಓನ್ ರೆಸಿಪಿ, ಇವರೇ ಪ್ರಪಂಚಕ್ಕೆ ಪರಿಚಯ ಮಾಡಿದ್ದು. ಜೊತೆಗೆ ಹೆಚ್ಚು ಕಡಿಮೆ ಒಂದು ಅಟ್ ಎ ಟೈಮ್ ಒಂದು ಐವತ್ತು ಜನ ಕುತ್ಕೊಂಡು ಊಟ ಮಾಡ್ಬೋದು, ಅಷ್ಟು ದೊಡ್ಡದಿದೆ. ಸೊ ಇಲ್ಲಿ ಒಳಗಡೆ ನೋಡ್ಬೋದು ನೋಡಿ, ಬಾಸ್ ಫೋಟೋ ಎಲ್ಲ ಕಡೆ. ಓಕೆ, ಸೊ ಈಗ ರೆಡಿ ಆಗ್ತಾ ಇದೆ ಫ್ರೆಶ್ ಆಗಿ. ಇದು ಮೋಸ್ಟ್ಲಿ ಮೊಸರು ಬಜ್ಜಿ ರೆಡಿ ಮಾಡ್ತಾ ಇರಬೇಕು. ಓಕೆ, ಇಲ್ಲಿ ಕಿಚನ್ ಫುಡ್ಸ್ ಎಲ್ಲ ರೆಡಿಯಾಗಿದೆ ನೋಡಿ. ಅಲ್ಲೇ ಎಷ್ಟು ಕ್ಲೀನ್ ಇದೆ ನೋಡಿ, ಇಷ್ಟು ಕ್ಲೀನ್ ಯಾರೂ ಇಡಲ್ಲ, ಅಷ್ಟು ಕ್ಲೀನ್ ಇಟ್ಟಿದ್ದಾರೆ ಕಿಚನ್ ಎಲ್ಲ ನೋಡಿ. ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ತಳ್ತಾ ಇದ್ದಾರೆ ನೋಡಿ. ಇವರೇ ರಾಹುಲ. ಏ ರಾಹುಲ, ಹಾಯ್ ಮಾಡಿ. ಹಾಯ್. ನೋಡಿ ಇವರೇ ಕರಿಮಣಿ ಮಾಲೀಕ ಸಾಂಗ್ ಬಂದಿತ್ತಲ್ಲ, ರಾಹುಲ ಯಾರಪ್ಪ ಅಂದರೆ ರಾಹುಲ ಇವರೇ. ಕನ್ನಡ ಆತ ತೋಡ ತೋಡ ಬರುತ್ತಾ ಕನ್ನಡ?
ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಾಗಲ್ಲ.
ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತಾ?
ಬರತ್ತೆ, ಮಾತಾಡೋಕ್ಕೆ ಆಗಲ್ಲ ಕ್ಯಾಮ್ರಾ ಮುಂದೆ.
ಹೌದಾ? ನಿಮ್ಮನ್ನ ಎಲ್ಲ ಬಂದು ಇಲ್ಲಿ ಕೇಳ್ತಾರ ರಾಹುಲ ನೀನೇನಾ ಅಂತ? ಯಾರಾದ್ರೂ ಕಂಡಿಡ್ದಿದಾರ ನೀನೇ ಆ ಸಾಂಗ್ ಅಲ್ಲಿ ಇರೋದು ಅಂತ? ಕಂಡಿಡ್ದಿದ್ದಾರೆ.
ಹೌದು,
ಇಷ್ಟ ಆಗುತ್ತಾ ಆ ಸಾಂಗ್ ನಿಮ್ಗೆ ಕನ್ನಡ? ಯಾಕೆಂದ್ರೆ ನೀವು ಕನ್ನಡದವ್ರು ಅಲ್ವಲ್ಲ, ಬಿಹಾರ ಅವ್ರು ತಾನೆ, ನಿಮ್ಗೆ ಇಷ್ಟ ಆಗುತ್ತಾ?
ಇಷ್ಟ ಆಯಿತು, ತುಂಬ ಇಷ್ಟ.
ನೋಡಿ ಇವರೇ ಕರಿಮಣಿ ಮಾಲೀಕ ಸಾಂಗ್ ಬಂತಲ್ಲ, ವಿಕಿಪೀಡಿಯಾ ಅವ್ರದ್ದು, ಈ ಆ ಸಾಂಗಲ್ಲಿರೋದು ಇವರೇನೆ ರಾಹುಲ. ನೋಡಿ ಕ್ಲೀನಿಂಗ್ ಸೆಷನ್ನು ಈ ಕಡೆಗೆಲ್ಲ. ಸೊ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ. ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗುತ್ತಾ ಇಲ್ಲಿ? ಸೊ ಹೋಗೋಣ ಇವಾಗ ಮೇಲೆ ಶೂಟಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ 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 ಬನ್ನಿ. One more one more shot one more shot. First ಫ್ಲೋರಿಂದ ಮೇಲೆ ಹೋದರೆ ನೋಡಿ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ್ ತೋರಿಸ್ತೀನಿ ನಾನು ಇವಾಗ.
ಫಸ್ಟ್ ಆನ್ ಮಾಡ್ಕೊಳ್ಳಿ, ಅವ್ರು ಲೈಟ್ ಇಲ್ದಲೆ ಇದು ಮಾಡಲ್ಲ.
ಹಾಂ, ಲೈಟ್ ಆನ್ ಮಾಡಪ್ಪ ನನಗೆ ಫಸ್ಟು.
ಯಾವ ಹ್ಯಾಂಡಲ್ ಆನ್ ಮಾಡ್ತಾರೆ ಅವರು ಪಾಪ.
ಓಕೆ, ಸೊ ಒಳಗಡೆ ಹೋಗೋಣ.
ಎಸ್, ಇದೆ ಚಟಾಪಟ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರ ಮನೆ. ಕೆಳಗಡೆ ಹೋಟೆಲ್, ಮೇಲೆ ಮನೆ.
ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಮನೆ. ಏನು ಮಾಡ್ತಾರೆ ನಮ್ಮ ಒನ್ಸ್ ಮೋರ್ ಒನ್ಸ್ ಮೋರ್ ಚಟಾಪಟ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರು. ನೋಡಿ, ಸಾದಾ ಸೀದಾ ವ್ಯಕ್ತಿ ನಮ್ಮ ಈ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರು.
ನಮಸ್ಕಾರ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ಹೇಗಿದ್ದೀರಾ?
ನಿಮ್ಮ ಪ್ರೀತಿ ಆ ವಿಶ್ವಾಸದಿಂದ ಚೆನ್ನಾಗಿದ್ದೀವಿ. ನೋಡ್ತಾ ಇರಿ, ಒನ್ ಮೋರ್ ಅಂತ ಇರಿ, ತಿಂದಾದ್ಮೇಲೆ ಹೇಳ್ತಾ ಇರಿ, ಚಟಾಪಟ ಅಂತ ಇರಿ.
ಹಾಂ, ನಿಮ್ಮ ಜೋಶ್ ಯಾವತ್ತೂ ಕಮ್ಮಿ ಆಗಲ್ಲ ಅನ್ಸುತ್ತಲ್ಲ?
ಜೋಶ್ ಕಮ್ಮಿ ಆಯಿತು ಅಂದರೆ ನಾವಿಲ್ಲ ಅಂತ ಅರ್ಥ.
ಅಯ್ಯಯ್ಯೋ, ಆ ಥರ ಎಲ್ಲ ಹೇಳ್ಬಿಟ್ರೆ ನಮ್ಗೆ ಬೇಜಾರಾಗ್ಬಿಡುತ್ತೆ.
ಯಾವಾಗಲೂ ಅದೇ ಥರ ಇರಬೇಕು, ಜೋಶಾಗಿರಬೇಕು, ಪ್ರೀತಿ ಬೆಳೆಸಬೇಕು.
Wow, super sir.
ನಾನು ಹೋಗಿ ಬರುತ್ತೇನೆ, ಸ್ನಾನ ಮಾಡಿ ಬರುತ್ತೇನೆ.
ಓ ಹೌದಾ
ಫ್ರೆಶ್ ಅಪ್ ಆಗೋಣ, ಖುಷಿಯಾಗಿ ತೋರಿಸೋಣ ಒಳ್ಳೆ ಮಾತನ್ನು.
ಸರ್, ಇನ್ನೂ ಫ್ರೆಶ್ ಅಪ್ ಆಗಿಲ್ವಾ?
ಎಷ್ಟೊತ್ತು ಮೇಡಮ್ ಮೇಡಮ್ ಅವ್ರು ರೆಡಿ ಆದರು, ಈಗ ನಾನು ರೆಡಿ ಆಗ್ತೀನಿ, ಬೇಗ ಬರ್ತೀನಿ. ಒಳ್ಳೆ
ಸರ್? ಇಷ್ಟೊತ್ತು ರೆಡಿ ಆಗಿಲ್ವಂತೆ ಹೆಣ್ಮಕ್ಳು ಗೊತ್ತಿಲ್ವಾ ಎಷ್ಟೊತ್ತು ತಗೊಳ್ತಾರೆ ರೆಡಿ ಆಗಕ್ಕೆ ಅಂತ?
ಅವ್ರು ಅರ್ಧ ಗಂಟೆ ತಗೋತಾರೆ, ನಾವು ಎರಡು ನಿಮಿಷ ಕೊಡ್ತೀವಿ ನೋಡಿ.
ವೆಯ್ಟ್ ಮಾಡ್ತೀನಿ ಸರ್ ಎರಡು ನಿಮಿಷದವರೆಗೂ.
ಎರಡೇ ನಿಮಿಷ.
ಎರಡೇ ನಿಮಿಷ ನೋಡಿ ಹಂಗೆ.
ಕೊಡಿ, ನಾನು
ಎರಡೇ ನಿಮಿಷ. ನಮ್ಮ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ಹೊಸ ಮನೆ ಇದು. ಆ್ಯಕ್ಚುಲಿ ಇಲ್ಲಿಗೆ ಶಿಫ್ಟ್ ಆಗಿ ಒಂದು ವರ್ಷ ಆಗಿದೆ. ಇಲ್ಲಿ ಎಷ್ಟೊಂದು ಕುಕಿಂಗ್ ಚಾನಲ್, ಬೇರೆ ಬೇರೆ ಚಾನಲ್ಗಳಲ್ಲಿ ಬೇರೆ ಬೇರೆ ಕುಕಿಂಗ್ ವಿಡಿಯೋಸ್ಗಳನ್ನ ಶೂಟ್ ಮಾಡಿದ್ದಾರೆ ಈ ಹಾಲಲ್ಲಿ. ಓಕೆನಾ? ತುಂಬ ಚೆನ್ನಾಗಿದೆ ಒಂಥರ ಮನೆ, ತುಂಬ ಓಪನ್ ಓಪನ್ ಸ್ಪೇಸ್ ಇದೆ. ಆಮೇಲೆ ನಮ್ಮ ಚಾನಲ್ನಲ್ಲಿ ಡಿಜಿಟಲ್ ಮಾಧ್ಯಮದಲ್ಲಿ ನಂದಿನಿ ಅವರ ಚಾನಲ್ನಲ್ಲಿ ಫುಲ್ ಹೋಮ್ ಟೂರ್ ಬರುತ್ತೆ. ಆಮೇಲೆ ನನ್ನ ಪಾಡ್ಕ್ಯಾಸ್ಟಲ್ಲಿ ಅವರ ಮನದಾಳದ ಮಾತುಗಳು ಬರ್ತವೆ, ಎಲ್ಲವನ್ನ ನೋಡಿ.
ಮಾತಾಡ್ಬೋದಾ?
ಏನಪ್ಪ
ಎಲ್ಲರ ಮನೆ ಹಾಲ್ಗೆ ಎಂಟ್ರಿ ಆದ ತಕ್ಷಣ ಈ ಥರ ಸೋಫಾ ಅಷ್ಟೇ ಇರುತ್ತೆ. ಆದರೆ ಚಂದ್ರಣ್ಣವ್ರ ಮನೆಗೆ ಎಂಟ್ರಿ ಆದ ತಕ್ಷಣ ಏನಿರುತ್ತೆ ಹೇಳಿ? ಆ ಕಡೆ ಕ್ಯಾಮ್ರಾ ಮಾಡಿ. ದಿನಸಿ ಐಟಮ್, ಮಟನ್ ಚಿಕನ್ಗೆ ಖಾರ, ಮೆಣಸಿನ್ಕಾಯಿ, ಹ್ಞೂ ದಿನಸಿ ಐಟಮ್, ಹೋಟೆಲ್ ಐಟಮ್ಗಳಿಗೆಲ್ಲ ಇದನ್ನೇ ಎಲ್ಲ ಇಲ್ಲಿ ಎಂಟ್ರೆನ್ಸಲ್ಲಿ ಇಟ್ಬಿಟ್ಟಿದ್ದಾರೆ ಸರ್.
ಎಲ್ಲ ಇದೆ ಫುಲ್ ಸ್ಟಾಕು.
ಸರ್ ಬಂದರು.
ಓ ಸರ್, ನೀವು ಎಲ್ಲೋಗಿದ್ರಿ ಸರ್? ಸರ್ ಬೆಳಗಿಂದ ನಿಮ್ಮ ಪ್ರತ್ಯಕ್ಷನೇ ಆಗಿಲ್ಲ.
ಇವಾಗ ತಾನೇ ಇದ್ದೀವಿ.
ಶಾಬಾಷ್. ನಾವು ಯಾವಾಗ ಬಂದರೂ ಆವಾಗಲೇ ಎದ್ದೊಳ್ತಾರಪ್ಪ ಇವರು.
ಏಳು ಗಂಟೆಗೆ ಬಂದು ಅವಾಗಲೂ ಇವಾಗ ಹನ್ನೊಂದು ಗಂಟೆ ಆಗಿದೆ.
ಆವಾಗಲೂ ಎದ್ದು ಬಂದರು, ಇವಾಗಲೂ ಎದ್ದು ಬರ್ತವ್ರೆ. ಕೇಳಲ್ಲ ಸರ್, ನಮ್ಮ ಚಾನೆಲ್ ನೋಡ್ತೀರಲ್ಲ, ಹೆಂಗನ್ಸುತ್ತೆ ಸರ್?
Super super.
ಚೆನ್ನಾಗಿದ್ಯಾ?
ಹೌದು, ತುಂಬ ಇಷ್ಟ ಆಗುತ್ತೆ.
ಇಷ್ಟ ಆಗತ್ತಾ? ಯಾವಾಗಿಂದ ನಮ್ಮ ಚಾನೆಲ್ ನೋಡ್ತಿದ್ದೀರಾ?
ಸುಮಾರು ಒಂದು ಒಂದು ವರ್ಷದಿಂದ ನೋಡ್ತಾ ಇದ್ದೀನಪ್ಪ.
ಒಂದು ವರ್ಷದಿಂದ. ಸುಮಾರು ನಿಮಗೆ ಗೊತ್ತಿದ್ದಂಗೆ ಯಾವೆಲ್ಲ ಸೀರೀಸ್ ನೋಡಿರ್ಬೋದು? ಜ್ಞಾಪಕ ಇರೋದು?
ಜ್ಞಾಪನ ಇರೋದು ಹೇಳಿದ್ರು ಪಾಪ, ಬೇಡ ಬಿಡಿ.
ಜ್ಞಾಪಕ ಇಲ್ಲ, ಈಗ ತಾನೇ ಎದ್ದು ಬಂದಿದ್ದೀನಿ ಅಂತೀರಾ?
ಜ್ಞಾಪನ ಇದೆ, ಜ್ಞಾಪನ ಇದೆ.
ಹ್ಞೂ.
ಅದೇ ಇದು ಆನೆದು ನೋಡಿದ್ದೀನಲ್ಲ ಅದು.
ಆನೆದ್ ನೋಡಿದ್ರಾ?
ಹ್ಞೂ ಹ್ಞೂ ಹ್ಞೂ.
ನೋಡಿ, ಅಣ್ಣವ್ರು ಆನೆದ್ ನೋಡೋರಂತೆ. ನಿಮಗೆ ನಾನಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಅಂತ.
ಹೌದಾ ಆಕಾಶ್?
ಅದರಲ್ಲೇನು ಹೊಸದೇನಿದೆ?
ಹೌದು ಆಕಾಶ್, ನೀವೇ ನಮಗೆಲ್ಲ, ನೀವೇ ನಮ್ಮ ಶಕ್ತಿ, ನೀವೇ ನಮ್ಮ ಯುಕ್ತಿ, ನೀವೇ ಸರ್ವಸ್ವನು ಕೂಡ.
ಓಹ್, ಸರ್ವಸ್ವ ಅಂದ್ಬಿಟ್ಟು ನಮ್ಮನ್ನೇ ಸರ್ವನಾಶ ಮಾಡಿಬಿಟ್ಟಿರ ಆಮೇಲೆ.
ಆ ಥರ ನಂದಿನಿಯವ್ರು ಮಾಡ್ತಾರ? ಎಂತ ಮಾತು ಹೇಳ್ತೀರ?
ನೋಡಿ, ಎಂಟ್ರೆನ್ಸಲ್ಲಿ ಒಂದೊಳ್ಳೆ ಫೀಲ್ ಬರೋ ಥರ ಇಟ್ಟಿದ್ದಾರೆ. ಇದು ಏನು ಅಂತ ಗೊತ್ತಿಲ್ಲ, ಇದು ಯಾಕೆ ಇಟ್ಟಿದ್ದಾರೆ, ಇದ್ರ ಸೈನ್ ಏನು ಅಂತಲೂ ಕೂಡ ನನಗೆ ಗೊತ್ತಿಲ್ಲ. ಒಳ್ಳೆ ಆರ್ಟಿಸ್ಟಿಕ್ ಆಗಿದೆ. ಕೇಳಬೇಕು ಸರ್ನೇ ಏನಿದು ಅಂತ. ಇವತ್ತು ಸರ್ ಅಷ್ಟೇ ಅಲ್ಲ, ಸರ್ ಜೊತೆ ಮೇಡಮು ಸಂದರ್ಶನ ಕೊಡ್ತಾರೆ ಒಂದು ಎಪಿಸೋಡಲ್ಲಿ. ಸೊ ಹಂಗಾಗಿ ಮೇಡಮ್ನು ರೆಡಿ ಮಾಡಿಸ್ಬಿಟ್ಟಿದ್ದಾರೆ ನಂದಿನಿಯವರು.
ಹೌದು.
ಅರ್ಧ ಗಂಟೆ ಆಯಿತು ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಸ್ನಾನ ಮಾಡೋಕ್ಕೋಗಿ ಇನ್ನೂ ಬರಲಿಲ್ವಲ್ಲಪ್ಪ. ಚಂದ್ರಣ್ಣ ಬೇಗ ಬನ್ನಿ, ಬೇಗ ಬನ್ನಿ. ನಂದಿನಿಗೆ ಹೇಳಿದ್ದೆ ಒಂದಲ್ಲ ಒಂದಿನ ನಾನು ಮೈಕ್ ಹಾಕೋ ಟೈಮ್ ಬಂದೇ ಬರತ್ತೆ ಅಂತ. ಅಂತೂ ಇಂತೂ ನನಗೂ ಮೈಕ್ ಹಾಕೋ ಟೈಮ್ ಬಂತು ನೋಡಿ. ನಂದಿನಿ ಅವಕಾಶ ಕೊಡಲಿಲ್ಲ ಅಂತ ನಾನು ನಂದಿನಿ ಹಿಂದ್ಗಡೆ ವ್ಲಾಗ್ ಚಾನಲ್ ಓಪನ್ ಮಾಡಿಬಿಟ್ಟೆ. ಹೆಂಗಿದೆ ಐಡಿಯಾ? ಚೆನ್ನಾಗಿದೆಯಾ?
ಅಲ್ಲ, ನನಗೆ ಇನ್ನೊಂದು ಗೊತ್ತಾಗಲಿಲ್ಲ, ನಮ್ಮ ಡೈಲಿ ವ್ಲಾಗ್ಸ್ ನೋಡ್ತಾ ಇದ್ದೀರಲ್ಲ, ಇಷ್ಟ ಆಗತ್ತಾ? ಅಂದರೆ ಹೆಂಗಂದ್ರಂಗೆ ರ್ಯಾಂಡಮಾಗಿ ಶೂಟ್ ಮಾಡ್ತಿರ್ತೀನಿ, ನಿಮ್ಗೇನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ ಆಯಿತಾ. ವ್ಯೂಸ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ, ಖುಷಿನೂ ಕೂಡ ಹೌದು. ಯಾಕೆಂತಂದರೆ ನಮ್ಮ ನಂದಿನಿ ಅವರ ಕೊಡುಗೆ, ನಂದಿನಿಯಿಂದನೇ ನನ್ನ ವ್ಲಾಗ್ ಚಾನಲ್ ಕ್ಲಿಕ್ ಆಗಿದ್ದು, ನಂದಿನಿನೇ ನನ್ನ ಬ್ರ್ಯಾಂಡ್ ಅಂಬಾಸಿಡರು, ನಂದಿನಿನೇ ನಮ್ಮ ಮನೆಯ ನಂದಾದೀಪ. ಯಾವ್ದು ಹೇಳಿ ಸಾಂಗ್, ಯಾವ್ದು ಹೇಳಿ?
ನೀವು ಹೇಳ್ಬೇಕು, ನನಗೆ ಗೊತ್ತಿಲ್ಲ.
ಅದು ಯಾವುದು ಸಾಂಗ್? ನನ್ ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ, ಪಿ ಜಿಲಿ ಇರ್ತೀನಿ, I T ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದ ದುಡ್ಡನ್ನೆಲ್ಲ ಮನೆ ಕಳಿಸ್ತೀನಿ, ಬಾರಿ ನಂದಿನಿ ಗೋಬಿ ತಿನ್ನಿಸ್ತೀನಿ, ಬಾ ಬಾ ಬಾ. ಹೊಸದಾಗಿ ನಾವೇ ಕಂಪೋಸ್ ಮಾಡಿದ್ರೆ, ಲಿರಿಕ್ಸ್ ಚೇಂಜ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ನಾನು ನಂದಿನಿ ಡಿ ಎಮ್ ಅಲ್ಲಿದ್ದೀನಿ, ಶೂಟಿಂಗ್ನ ಮಾಡ್ತೀನಿ, ಇಂಟರ್ವ್ಯೂಸ್ನ ತೋರಿಸ್ತೀನಿ, ಡಿಜಿಟಲ್ ಮಾಧ್ಯಮದಲ್ಲಿ ಡೈಲಿ ನಿಮ್ಮ ಜೊತೆ ಬರ್ತೀನಿ. ಅದು ಲಿರಿಕ್ಸು ಬರ್ಕೊಂಡು ಕಂಪೋಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಿಂಗೆಲ್ಲ ಮಾಡಿದ್ರೆ ಡಬ್ಬಾ ಥರ ಇರುತ್ತೆ. ಒಂದಿನ ಲಿರಿಕ್ಸ್ ಬರಿತೀನಿ ನೋಡಿ ನಂದಿನಿ ಮೇಲೆ, ಎಲ್ಲ ಶಾಕ್ ಆಗಿಬಿಡ್ಬೇಕು, ಯೂಟ್ಯೂಬ್ ಧೂಳು ಆಗಿಬಿಡ್ಬೇಕು, ಫೇಸ್ಬುಕ್ ಬ್ಲ್ಯಾಸ್ಟ್ ಆಗಿಬಿಡ್ಬೇಕು, ಇನ್ಸ್ಟಾಗ್ರಾಮು ಹೊಸ ಆಪ್ಷನ್ನೇ ಬಿಟ್ಬಿಡ್ಬೇಕು ಅವನು. ಇವಾಗ ಲೈಕು ಹಾರ್ಟು ಕೊಟ್ಟವನು ಇನ್ನೊಂದು ಬಾಂಬ್ ಕೊಡಬೇಕು ಅವನು, ಯಾವುದಪ್ಪ ಇದು ಸಾಂಗು ಇಷ್ಟೊಂದು ವೈರಲ್ ಆಗೋಯ್ತು, ಆ ರೇಂಜಿಗೆ ಒಂದು ಸಾಂಗ್ ಬರಿಬೇಕು ನೋಡಿ ನಂದಿನಿ ಮೇಲೆ ಪಾಪ.
ಇವರಿದ್ದಾರಲ್ಲ ಆಕಾಶ್, ಯಾವಾಗಲೂ ಇದೇ ರೀತಿಯಾಗಿ ಫನ್ನಾಗಿ ಮಾತಾಡ್ತಾ ಇರ್ತಾರೆ, ನನ್ ಯಾವಾಗಲೂ ನಗಿಸ್ತಾ ಇರ್ತಾರೆ.
ಹ್ಞೂ ಓಕೆ ಹ್ಞೂ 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 ಇಲ್ಲ, ಸೀರಿಯಸ್ ಆಗಿರ್ಬೇಕು ಇವರು, ಡಿಜಿಟಲ್ ಮಾಧ್ಯಮದವರಲ್ಲ, ಅದಕ್ಕೆ ಸೀರಿಯಸ್.
ಹೀಗೆ
ನೋಡಿ, ನಂದಿನಿಗೆ ಡಿಜಿಟಲ್ ಮಾಧ್ಯಮ ತೋರಿಸ್ಕೊಟ್ಟಿದ್ದೆ ನಾನು, ನಮಗೆ ಸೀರಿಯಸ್ ಆಗಿರೋನ್ನ ಹೇಳೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ ಇವಾಗ ಅವರು.
ನಾನು ಯಾವಾಗ ಸೀರಿಯಸ್ ಆಗಿರ್ತೀನಿ?
ಹ್ಞೂ ಹಾಗೆ ನಮ್ದು ಇಲ್ಲ ಬಿಡ್ರಿ, ನಮ್ಮದು ಚಟಾಪಟ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು, ನಗ್ತಾ ಇರಬೇಕು, ಹಾಕೊಳ್ತಾ ಇರಬೇಕು, ತಿನ್ಕೊಳ್ತಾ ಇರಬೇಕು. ಹೆಂಗದು ಹಾಕೊಳ್ತಾ ಇರಬೇಕು, one more one more one more ಅಂತಿರ್ಬೇಕು, one more one more one more one more ತಿಂತಾ ಇರಿ.
ಹಿಂಗೆ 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 ಹೀಗೆ ಆಕಾಶ್, ಹೀಗೆ.
ಹೇಗೆ? ಹಾಂ ಹಾಂ ಹಾಗೆ. ಓ ನೋಡಪ್ಪ, ಸಿಗ್ನೇಚರ್ ಸ್ಟೈಲ್ ಕಲ್ತ್ಬಿಟ್ಲು. ಆದರೂ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರು ಭಾಳ ಸಿಂಪಲ್ ಪರ್ಸನ್, ಭಾಳ ನಂಗೆ ತುಂಬ ಇಷ್ಟ ಆದರು. ಅಂದರೆ ನಾನು ಎಲ್ಲ ಗೆಸ್ಟ್ಗಳ ಜೊತೆ ಹೋದವ್ರ ಜೊತೆ ಎಲ್ಲ ಇಷ್ಟೊಂದೆಲ್ಲ ಮಾತಾಡೋದಿಲ್ಲ ಸಾಮಾನ್ಯಕ್ಕೆ, ಬಟ್ ಕೆಲವೇ ಕೆಲವೊಂದಷ್ಟು ಜನದ ಹತ್ರ ನಾನು ಮಾತಾಡ್ತೀನಿ. ಅದರಲ್ಲಿ ನನಗೆ ಜಾಲಿಯಾಗಿರೋರು ಕಂಡ್ರೆ ತುಂಬ ಇಷ್ಟ. ಈ ಸಿಡುಕ್ಮೂತಿ ಸಿದ್ದಣ್ಣನ ಥರ ಇರೋರು ಕಂಡ್ರೆ ನನಗಂತೂ ಇಷ್ಟನೇ ಆಗೋದಿಲ್ಲ. ಯಾವಾಗಲೂ ಮುಖ ಗಂಟಾಕೊಂಡು ಹಂಗೆಲ್ಲ ಇರಬಾರ್ದು, ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು. ಏನು ಕಳ್ಕೊಳ್ಳೋದೇನಿದೆ ಜೀವನದಲ್ಲಿ, ಜಾಲಿಯಾಗಿರಬೇಕು. ಸಾವಿರ ಕಷ್ಟ ಬರುತ್ತೆ, ಸಾವಿರ ಕಷ್ಟ ಹೋಗುತ್ತೆ, ಹಂಗಂತ ಅಂದ್ಬಿಟ್ಟು ಮುಖ ಗಂಟಾಕೊಂಡು ಯಾವಾಗಲೂ ಇದ್ದರೆ ಅದಕ್ಕೆ ಇಷ್ಟನೂ ಆಗಲ್ಲ. ಸೊ I love Bellulli Kabab Chandru boss. ಇರಲಿ, ಪರವಾಗಿಲ್ಲ. ನೋಡಿ ಎಷ್ಟು ಜನರು ಪ್ರೀತಿ ಕೊಟ್ಟಿದ್ದಾರಲ್ಲ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವ್ರಿಗೆ. ಎಷ್ಟು ಟೈಟ್ಲಿದೆ ಅಲ್ಲ ಅವ್ರಿಗೆ. ಎಷ್ಟು ಟೈಟ್ಲಿದೆ ನಂದಿನಿ?
ಚಟಾಪಟ ಚಂದ್ರು, ಬೆಳ್ಳುಳ್ಳಿ ಕಬಾಬ್ ಚಂದ್ರು, ನಾಟಿ ಸ್ಟೈಲ್ ಚಂದ್ರು, ಮತ್ತು ಚಟಾಪಟ ರಸಂ Chandru, one more one more Chandru, ಒಟ್ಟಿಗೆ ಕರಿಮಣಿ ಮಾಲೀಕ ಚಂದ್ರು, ಮತ್ತು ಇವಾಗ ಸವಿರುಚಿ ಚಂದ್ರು, ನಳಪಾಕ ಚಂದ್ರು.
ಆಮೇಲೆ ಹಾಂ ಹಾಂ ಕರಿಮಣಿ ಮಾಲೀಕ, ಹಾಂ ಹಾಂ ಹೌದು,
ನಮಗೆ ಗೊತ್ತಿರೋದು ಇಷ್ಟು, ಗೊತ್ತಿಲ್ಲದಿರೋದು ಇನ್ನೆಷ್ಟು ಅಂತ ಗೊತ್ತಿಲ್ಲ.
ಬಿರಿಯಾನಿ ಚಂದ್ರು, ದಮ್ ಬಿರಿಯಾನಿ ಚಂದ್ರು, ಆ ಥರ ಏನಿಲ್ಲ.
ಹ್ಞೂ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಹ್ಞೂ ಹ್ಞೂ
ನೋಡಿ ಎಷ್ಟೊಂದು ಹೆಸರುಗಳು ಕೊಟ್ಟವ್ರೆ. ಇದು ಕರ್ನಾಟಕದ ಆರು ಕೋಟಿ ಕನ್ನಡಿಗರು ಕೊಟ್ಟಿರುವಂತಹ ಅಭಿಮಾನ. ಈ ಥರ ಒಬ್ಬ ಸಾಮಾನ್ಯ ಮನುಷ್ಯನ ಬೆಳೆಸಿರೋದಿದೆಯಲ್ಲ, ಇದು ಕನ್ನಡಿಗರ ಹೆಮ್ಮೆ ಅಂತ ಹೇಳ್ಬೋದು. ಎಷ್ಟು ಜನ ಇವ್ರ ಹೋಟ್ಲಲ್ಲಿ ಬಂದು ತಿಂದಿದ್ದೀರಾ? ಕಾಮೆಂಟ್ ಮಾಡಿ ನೋಡೋಣ ಒಂದ್ಸಲ. ಏನೇನು ತಿಂದಿದ್ದೀರಾ, ಏನೇನು ಟೇಸ್ಟ್ ಮಾಡಿದ್ದೀರಾ, ಹೇಗಿರುತ್ತೆ ಎಲ್ಲದನ್ನೂ ಕೂಡ ಕಾಮೆಂಟ್ ಮಾಡಿ ಆಯಿತಾ.
ಆಲ್ರೆಡಿ ನೋಡ್ಬೋದು, ಆಕಾಶ್ ಮತ್ತು ಚಂದ್ರು ಸರ್ ಮಾತುಕತೆ ಮಾಡ್ತಾ ಇದ್ದಾರೆ. ನಾವು ಇನ್ನೇನು ಸೆಟಪ್ ಮಾಡಬೇಕು, ಹಾಗಾಗಿ ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ಕೂತ್ಕೊಂಡಿದ್ರು. ಚಂದ್ರು ಸರ್ಗೆ ಜಾಸ್ತಿ ಟೈಮ್ ನಿಲ್ಲಕ್ಕಾಗಲ್ವಲ್ಲ, ಅವಾಗವಾಗ ಬ್ರೇಕ್ ಬೇಕು, ಯಾಕೆಂದರೆ ಅವ್ರಿಗೆ ಕಾಲ್ ಫ್ರ್ಯಾಕ್ಚರ್ ಆದ್ರಿಂದ. ಸರ್ ರೆಡಿನಾ ಮತ್ತೆ ಮಾತಾಡಲಿಕ್ಕೆ?
ಹಾಂ, ಹೇಳಿ ಮೇಡಮ್. ಏ ನಾವು ರೆಡಿ ಇದ್ದೀವಿ ಮೇಡಮ್, ನೀವು ಕೇಳುವುದೇ ನಾವು ಹೇಳುವುದೇ.
ಎಸ್, ಚಂದ್ರು ಸರ್ಗೆ ಐದು ಜನ ಮಕ್ಕಳು ಅಂತ ಹೇಳಿದ್ರೆ ಅದರಲ್ಲಿ ಇದು ಕೂಡ ಒಂದು ತುಂಬ ಮುದ್ದಿನ ನಾಯಿ, ಇದು ಪೆಟ್ಟು.
ಹ್ಞೂ ಸಿಜ್ಜಿ ಅಂತ ಅವಳ ಹೆಸರು.
ಹಾಂ, ಹೆಸರುಗಳಿಟ್ಟಿದ್ದಾರೆ.
ಹಲೋ
Sir busy.
Hello.
ನಾನು ಮೇಡಮ್ ಮಾತಾಡಿಸ್ತೀನಿ. ಚಂದ್ರು ಸರ್ ಮಿಸ್ಸಸ್ ಇವರು ತುಂಬ ಇವಾಗ ನಮಗೋಸ್ಕರ ಏನೋ ರೆಡಿ ಮಾಡ್ತಾ ಇದ್ದಾರೆ. ಮೇ ಬಿ ಕಾಫಿ ಅಂದ್ಕೊಳ್ತೀನಿ. ಸರಿನಾ ನಾನು ಹೇಳಿದ ಗೆಸ್ಸಿಂಗು?
ಖಂಡಿತವಾಗ್ಲೂ.
ಓಕೆ ಮೇಡಮ್, ನೋಡಿ ಸರ್ ಯಾವಾಗಲೂ ಚಟಾಪಟ ಅಂತ ಮಾತಾಡಿ, ಮೇಡಮ್ ಮುಖದಲ್ಲಿ ಯಾವಾಗಲೂ ಸ್ಮೈಲು, ಡಿಂಪಲ್ ಬರುತ್ತೆ ನಿಮ್ಮ ಫೇಸಲ್ಲಿ. ಹಾಂ ಓಕೆ ಮೇಡಮು ಇವತ್ತು ಫ್ಲೈಟಲ್ಲಿ ದುಬೈಗೆ ಹೋಗ್ತಾ ಇದ್ದಾರೆ. ಎಷ್ಟು ಎಷ್ಟು ದಿನ madam trip?
Five days.
Five days. Five days full enjoy ಮಾಡ್ಕೊಂಡು ಬರೋದೆ. ಓಕೆ, ರೆಡಿ ಮಾಡ್ತಾ ಇದ್ದಾರೆ ಮೇಡಮು, ಎಲ್ಲ ಡಿಕಾಕ್ಷನ್ ಎಲ್ಲ ರೆಡಿಯಾಗಿದೆ. ಸೊ ಓಕೆ, ಹೇಗೆ ಅನಿಸುತ್ತೆ ಮೇಡಮ್ ಇವಾಗ ಸರ್ಗೆ ನೇಮು ಫೇಮು ಎಲ್ಲ ಬಂದಿದೆ? ಅವರ ಸ್ಟ್ರಗ್ಲಿಂಗ್ ಲೈಫ್ ನೀವು ತುಂಬ ನೋಡಿರ್ತೀರಾ, ಎಷ್ಟೊಂದು ಕೆಳಗಡೆ ಬಿದ್ದಿದ್ದಾರೆ, ಏನಾಯಿತು ಅಂತ ಹೇಳಿ. ಇವಾಗ ಆ ಜರ್ನಿಯಿಂದ ಎಲ್ಲಿಗೆ ತಗೊಬಂದಾಗ ಹೇಗೆ ಅನಿಸುತ್ತೆ?
ಖುಷಿ ಆಗುತ್ತೆ.
ಒಂದೇ ವರ್ಡಲ್ಲಿ ಹೇಳಿದ್ರಾ ಇತ್ತು ಅವರ ಸ್ಟ್ರಗ್ಲಿಂಗ್ ಲೈಫು?
ಹ್ಞೂ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಮೇಡಮ್ ಅವರು. ತುಂಬ ಕಷ್ಟ, ನಿಮಗೆ ಗೊತ್ತು ಹೋಟ್ಲು ಬಿಸ್ನೆಸ್ ಅಂದರೆ ಎಷ್ಟು ಕಷ್ಟ ಇರುತ್ತೆ. ಅದು ಇವಾಗಂತೂ ಫುಲ್ ಕಾಂಪಿಟೇಷನು. ಆ ಇದರಲ್ಲಿ ಬರಬೇಕು, ನಮಗೆ ಮತ್ತೆ ಮತ್ತೆ ಕಸ್ಟಮರ್ಗಳು ಬರಬೇಕು ಅಂದರೆ ನಾವು ಏನು ಕೊಡಬೇಕು ಅವ್ರಿಗೆ ಊಟ, ಎಷ್ಟು ಕಷ್ಟಪಡಬೇಕು ಅದು ನಿಮಗೂ ಗೊತ್ತಿರುತ್ತೆ. ಅವ್ರು ಮಾತಾಡಬೇಕು, ಎಲ್ಲ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಆ ಕಷ್ಟದ ಪ್ರತಿಫಲ ಇವತ್ತು ದೇವ್ರು ಕೊಟ್ಟಿದ್ದಾನೆ. ನಮ್ಮ ಅಪ್ಪು ಸರ್ ಬ ಆಶೀರ್ವಾದ, ದೇವ್ರ ಆಶೀರ್ವಾದ ಎರಡೂ ಅವ್ರಿಗೆ ಸಿಕ್ಕಿದೆ.
ಮೇಡಮ್ ಎಲ್ಲೂ ಮಾತಾಡಿಲ್ಲ, ಇಷ್ಟು ಮಾತಾಡಿರೋದೆ ಇವತ್ತಂತ ಹೇಳ್ತಾ ಇದ್ದಾರೆ. ಹಸನ್ಮುಖಿ ಸದಾ ಸುಖಿ ಅಂದಂಗೆ ಮೇಡಮ್ ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಇದೇ ರೀತಿಯಾಗಿ ನಗ್ನಗ್ತಾ ಇರಿ ಮೇಡಮ್. ಕಾಫಿ ರೆಡಿನಾ ಮೇಡಮ್?
ಓಕೆ, ಶೋರ್ ಶೋರ್, ರೆಡಿ ಮಾಡ್ಕೊಂಬನ್ನಿ. Thank you. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಕಿಚನ್ನ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ಅಡುಗೆ ಮಾಡ್ತಾರೋ ಇಲ್ವೋ ಅಂತ ಆ ರೀತಿ ಇದೆ. ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಮೇಡಮು. ಯಾಕೆಂದರೆ ಈ ಮನೆಯಲ್ಲಿ ಎಷ್ಟು ಜನ ಕೆಲಸದವ್ರು ಗೊತ್ತಾ, ನಾವೇ ನೋಡ್ದಂಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಷ್ಟು ಜನ ಹೊರಗಡೆ ನೋಡಿದರೆ ಸ್ಲಿಪ್ಪರ್ ಎಲ್ಲ ಹತ್ತು ಜೊತೆ ಸ್ಲಿಪ್ಪರ್ ಬಿಟ್ಟಿರುತ್ತೆ. ಯಾಕೆಂದರೆ ಕೆಲಸದವರು ಮೇಲಿಂದ ಕೆಳಗಡೆ ಬರ್ತಾರೆ, ಕೆಳಗಡೆಯಿಂದ ಮೇಲೆ ಹೋಗ್ತಾ ಇರ್ತಾರೆ. ಆದರೆ ಮೇಡಮ್ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದರೆ ನಿಜವಾಗ್ಲೂ ಗ್ರೇಟು. ಅಷ್ಟೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಮತ್ತು ಮನೆ ಕೆಲಸ ಆದಮೇಲೆ ಮತ್ತೆ ಹೊರಗಡೆ ಅವರು ಹೋಟೆಲ್ಗೆ ಹೋಗ್ತಾರೆ. ಸರ್ ಹೊರಗಡೆ ಹೋದಾಗ ಸರ್ಗೆ ಕೆಲವೊಂದು ಮೀಟಿಂಗ್ ಇರುತ್ತೆ, ಮತ್ತು ಟಿ ವಿ ಪ್ರೋಗ್ರಾಮ್ಗಳಿರುತ್ತೆ, ಇಂಟರ್ವ್ಯೂಸ್ ಇರುತ್ತೆ, ಎಲ್ಲ ಪ್ರೋಗ್ರಾಮ್ ಎಲ್ಲ ಅಟೆಂಡ್ ಮಾಡಬೇಕಲ್ಲ. ಹಾಗಾಗಿ ನೋಡಿ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆಯಲ್ಲ, ಇದು ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಸರ್ ಹೇಳಿದರು ಯಾವ ರೀತಿ ಬೇಕಾದ್ರೂ ಸೆಟ್ ಮಾಡ್ಕೋಬೋದು ನಾವಿಲ್ಲಿ ಬ್ಯಾಕ್ಗ್ರೌಂಡ ಅಂತ ಹೇಳ್ಬಿಟ್ಟು. ಕೆಲವೊಂದು ಸರಿಗೆ ಬಂದಿರೋಂಥ ಪ್ರಶಸ್ತಿಗಳನ್ನ ನಾವಿಲ್ಲಿ ನೋಡ್ಬೋದು. ಕುತ್ಕೊಳ್ಳೋದಕ್ಕೆ ಮತ್ತು ಡೈನಿಂಗ್ ಟೇಬಲ್ ಥರ, ಆದರೆ ಡೈನಿಂಗ್ ಟೇಬಲ್ ಇದೆ, ಚೇರ್ಸಸ್ ಇಲ್ಲ. ಇವಾಗ ನನ್ನ ಇಂಟರ್ವ್ಯೂ ರೆಡಿ ಆಗುತ್ತೆ, ಸೆಟಪ್ ಮಾಡಬೇಕು. ಯಾಕೆ ಹಂಗೆ ಕುತ್ಕೊಂಡಿದ್ದೀರಾ? ನಿನ್ನೆ ಅಂತೂ ಮೈಕ್ ಮಿಸ್ ಮಾಡಿದ್ರು, ಇವತ್ತೇನೇನು ಮಿಸ್ ಮಾಡಿದ್ರಿ?
ಸೆಟಪ್ ಮಿಸ್ ಆಗಿದೆ, ಯಾಕೆಂದರೆ ಸೆಟಪ್ ಮಾಡೋದಕ್ಕೆ ನಾವು ಟ್ರೈಪಾಡ್ ತಂದಿಲ್ಲ. ನೀನು ವಿಲಾಗ್ ಫಾರ್ಮ್ಯಾಟ್ ತಂದಿದ್ದಲ್ಲ, ಅದಕ್ಕೆ ನಮ್ಮ ಹುಡುಗ ಟ್ರೈಪಾಡ್ ಎಲ್ಲ ಮರ್ತು ಬಂದುಬಿಟ್ಟಿದ್ದಾನೆ. ಆಮೇಲೆ ಅವ್ನು ನಿಮಗೆ ಕೇಳಿದ್ನಂತೆ, ನೀವು ವಿಲಾಗ್ ಟೈಪು ಅಂತಂದ್ರಂತೆ. ಅದಕ್ಕೆ ಅವನು ಅವರೇ ಡಿಸೈಡ್ ಮಾಡ್ಕೊಂಬಿಟ್ಟು ಟ್ರೈಪಾಡ್ ಎಲ್ಲ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದಾನೆ. ಲೈಟ್ ಸೆಟಪ್ಪು ಬಿಟ್ಟು ಬಂದಿದ್ದಾನೆ. ಲೈಟ್ ಹೆಂಗೋ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಪರವಾಗಿಲ್ಲ, ಏನಿಲ್ಲ. ಇವಾಗ ಮೇಲ್ಗಡೆ ಸರ ಕರ್ಕೊಂಡು ಹೋಗ್ತೀವಲ್ಲ, ಅಲ್ಲೇ ನಿಲ್ಸ್ಕೊಂಡು ಮಾತಾಡಿ, ಮತ್ತು ಅಲ್ಲೇ ಕೂರ್ಸ್ಕೊಂಡು ಮಾತಾಡಿ, ಮತ್ತು ಇನ್ನೊಂದು ಕಡೆ ನಿಲ್ಸ್ಕೊಂಡು ಮಾತಾಡಿ, ಮತ್ತು ಯಾವುದು ಮಾತಾಡ್ಬೋದು.
ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದಲ್ಲ ಇಲ್ಲೇ?
ನಾವು ಇದನ್ನು ಹಾಕೊತೀವಿ, ಇಲ್ಲಿ ಕೂರ್ಸ್ಕೊಬಿಡಿ ಸರ್ನ, ನಾವು ಫ್ರೇಮ್ ಕೊಟ್ಕೋತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾವು ರೆಕಾರ್ಡಿಂಗ್ ಮಾಡ್ತೀವಿ.
ಸರಿ ಆಯ್ತು, ಓಕೆ ಡನ್.
ಓಕೆ ಓಕೆ ಓಕೆ, ನಡೀತೆ.
ಈ ರೀತಿಯಾಗಿ ಇಂಟರ್ವ್ಯೂಗೆ ಎಷ್ಟೇ ತಯಾರಿ ಮಾಡ್ಕೊಂಡು ಬಂದರೂ ಕೂಡ ಏನಾದರೂ ಒಂದೊಂದು ಮಿಸ್ ಮಾಡ್ಕೊ ಬಂದಿರ್ತಾರೆ. ಸರ್ ಹೋಗೋಣ.
ಹಾಂ, ಬಂದೆ ಮೇಡಮ್, ಬಂದೆ ಮೇಡಮ್, ಒಂದೇ ಒಂದು ನಿಮಿಷ.
ಸರ್ಗೆ ಸರ್ರ ತೋರಿಸಲ್ಲ ಇವಾಗ, ಯಾಕೆಂದರೆ ಅವರು ಡಾಗ್ ಜೊತೆ ತುಂಬ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ನಾನೇನೆ ಸೆಲ್ಫಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಅದು
Okay, thank you ma'am. ಹೇಗಿದೆ ಕಾಫಿ?
Coffee coffee
chess.
ಹಾಂ, ಓಕೆ, ಎಲ್ಲರಿಗೂ ಮಾಡಪ್ಪ, ಎಂಜಾಯ್ ಮಾಡಿ, ಕಾಫಿ ಕುಡೀರಿ.
cheers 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 cheers.
ಮಳೆ ಬರ್ತಾ ಇದೆ, ಸ್ವಲ್ಪ ಕಾಫಿ ಕುಡೀರಿ. ಹೋಗ್ಬೇಕಮ್ಮ. ಅಯ್ಯೋ, ಅವಳು ಬೈತಾಳೆ ಸುಮ್ಮನೆ.
ಹ್ಞೂ ಎರಡನೇ ಸಲ ತರ್ಟಿ ಹಾಕ್ಸ್ತವ್ರು ನನಗೆ.
ಅದೇ ಅವ್ರ ಹತ್ರನೇ
ಹ್ಞೂ ಸ್ಟ್ರಾಂಗ್ ಆಗಿ ಸಖತ್ತಾಗಿದೆ ಅಲ್ಲ?
ಸಿಕ್ಸ್ಟಿ ಆಗೋಯ್ತು, ಸ್ಟ್ರಾಂಗ್ ಆಗೈತೆ. ಹ್ಞೂ
ಮೇಡಮ್, ಇದು ಫುಲ್ಲು ಇದೆ.
ಮನೇನ ಅಲ್ಲ ಗುರು, ಬೆಳಗ್ಗೆ ಬಂದಾಗ ಖಾಲಿ ಖಾಲಿ ಹೊಡಿತಿದ್ದಿದ್ದು ಚಂದ್ರು ಹೋಟ್ಲು ಇವಾಗ ನೋಡಿ ಕಾಲಿಡಕ್ಕಾಗಲ್ಲ, ಹಂಗೆ ರಶ್ ಆಗಿದೆ. ಸೊ ನೀವು ಬಂದು ಬೆಳ್ಳುಳ್ಳಿ ಕಬಾಬ್ನ ಒಂದ್ಸಲ ಟ್ರೈ ಮಾಡಿ. ಇವಾಗಂತೂ ಮಾತಾಡ್ಸೋಕ್ಕಾಗಲ್ಲ ಚಂದ್ರು ಅವ್ರನ್ನ, ನೋಡಿ ಆ ರೇಂಜಿಗಿದೆ hotel. Full ರ full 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 ಇಡೀ ಹೋಟ್ಲೇ ಫುಲ್ಲು. ಇಲ್ಲಿ ನೋಡಿ, ಇಡೀ ಹೋಟ್ಲೇ ಫುಲ್ ಆಗಿಬಿಟ್ಟಿದೆ. ಬೆಳಗ್ಗೆ ಎಷ್ಟು ಖಾಲಿ ಇತ್ತಲ್ಲ, ಇವಾಗ ನೋಡಿ, ಇವಾಗ ನೋಡಿ ಹೋಟ್ಲು ನೋಡಿ ಫುಲ್ಲು ಹೆಂಗಿದೆ. ಬಾ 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 ಬಾ, ಕಾಲಿಡಕ್ಕೂ ಜಾಗ ಇಲ್ಲ, ಆ ರೇಂಜಿಗಿದೆ ನೋಡಿ ಇವಾಗ ಹೋಟ್ಲು. ನೋಡಿ ಚಿಕನ್ ಮಾಂಸ, ಚಿಕನ್ ಚಾಪ್ಸು, ಚಿಕನ್ ಕೈಮಾ ಉಂಡೆ, ಮಟನ್ ಕೈಮಾ ಉಂಡೆ, ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಮುದ್ದೆ ಊಟ, ರೈಸ್ ಕಬಾಬು, ಏನು ಬೇಕು ಫುಲ್ಲು. ಚಿಲ್ಲಿ ಚಾಪ್ಸು, ಆ ಚಾಪ್ಸು, ಈ ಚಾಪ್ಸು ಫುಲ್ಲು ಗುರು. ಇಡೀ ಹೋಟ್ಲೇ ಜಾಗ ಮಗ ಅಂತಿದೆ, ಕಾಲಿಡಕ್ಕೂ ಜಾಗ ಇಲ್ಲ, ಎಲ್ಲ ಕ್ಯೂ ಸಿಸ್ಟಮಲ್ಲಿ ನಿಂತ್ಕೊಬಿಟ್ಟವ್ರೆ ಫುಲ್ಲು. ಬಾಸ್, ನೀವಿಲ್ಲೇ ಒನ್ ಮೋರ್ ಒನ್ ಮೋರ್ ಅಂತ ಇದ್ದೀರಾ?
ನಾವು ಒಂಚೂರು ಟೇಸ್ಟ್ ಮಾಡ್ಬೇಕಲ್ಲ.
ಹಾಂ
ನಾವು ಹಾಕಿದ ಮಸಾಲೆ ನಾವು ಹಾಕಿದ ಮಸಾಲೆ ಚೆನ್ನಾಗಿರ್ಬೇಕಾ, ಚೆನ್ನಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಬಂದಿದ್ದೀವಿ. ನೀವು ಊಟ ಮಾಡಿದ್ರಾ? ಏನಂದ್ರಿ?
ಆರುನೂರ ಐವತ್ತಾಗಿದೆ.
ಯಾವುದಾ
ಇಲ್ಲ, ಅಲ್ಲಿ ಸಾವಿರದ ಐನೂರ ಎಂಬತ್ತಾಗಿದೆ ಇದು.
ಯಾವುದು? ಆರುನೂರೈವತ್ತೊಂದು.
ಸಾವಿರದ ಐನೂರ ಐವತ್ತು ಎಂಬತ್ತಾಗಿದೆ.
ಹಾಂ ಆಯಿತು. ಹಾಂ, ಆಮೇಲೆ
ಆರುನೂರ ತೊಂಬತ್ತೆರಡು.
ಆಮೇಲೆ
ಅಷ್ಟೇ.
ಇನ್ನು ಆರು ಬಿ ಬಿಲ್ ಬರಬೇಕು. ಆರು ಬಿ ಏನು?
ಹಾಂ, ಮೂವತ್ತು ರೂಪಾಯಿ.
ಬಸ್, ಬೆಳಗ್ಗೆಯಿಂದ ಖಾಲಿ ಇದ್ರಿ, ಬೆಳಗ್ಗೆಯಿಂದ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರಿ, ಇವಾಗ ನೋಡಿದ್ರೆ ಕಾಲಿಡಕ್ಕೆ ಜಾಗ ಇಲ್ಲ.
ಹಾಂ ಹೇಳಿ. ಹಾಂ ಹಾಂ, ಅದೇ ಬೇಕಲ್ಲ, ಕಷ್ಟಪಟ್ಟಿದ್ದೀವಿ, ಪ್ರತಿಫಲ ಕೊಡ್ತಾ ಇದ್ದಾರೆ, ಪ್ರೀತಿ ಬೆಳೆಸ್ತಾ ಇದ್ದಾರೆ. ನಿಮ್ಮ ಖುಷಿ. ಊಟ ಮಾಡಿದ್ರಿ ಏನನ್ನಿಸ್ತು?
ಸೂಪರ್ ಆಗಿದೆ,
ನೀವು ನೀವು ಊಟ ಮಾಡಿದ್ರಲ್ಲ ಏನನ್ನಿಸ್ತು?
ಸೂಪರ್ ಆಗಿದೆ, ಮಾತಾಡಂಗಿಲ್ಲ, ಸಖತ್ತಾಗಿದೆ.
ಪರವಾಗಿಲ್ವಾ? Thank you, ಅಷ್ಟೇ ಬೇಕಾಗಿತ್ತು.
ಆ ಬೆಳ್ಳುಳ್ಳಿ ಕಬಾಬ್ ಅಂತೂ ಸೂಪರ್ ಕ್ರಿಸ್ಪಿ
ಹೌದಾ? ರಸ್ಕು ರಸ್ಕು ಹಾಂ, ನೀವೆಲ್ಲ ಬನ್ನಿ, ಇದೇ ಥರ ಮಾಡಿ, ಪ್ರೀತಿ ತನ್ನಿ, ಖುಷಿ ಖುಷಿಯಾಗಿರಿ.
rusk.
ಯೂಟ್ಯೂಬಲ್ಲಿ ತೋರಿಸ್ಬೇಕು, ಸವಿಯಾಗಿ ತಿನ್ನಬೇಕು, ಒನ್ ಮೋರ್ ಅನ್ಬೇಕು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಇವ್ರ ಚಾನಲ್ನ.
Thank you boss, ಬರ್ತೀವಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಆಗಿದೆಯಾ ಬೆಳ್ಳುಳ್ಳಿ ಕಬಾಬು?
ನೋಡಿ, ನಮ್ಮ ರಾಹುಲ ಬೆಳ್ಳುಳ್ಳಿ ಕಬಾಬ್ ತೆಗಿತಾವ್ನ ಇವಾಗ. ಬೆಳ್ಳುಳ್ಳಿ ಕಬಾಬ್, ಚಂದ್ರು ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬು. ಆ ಹಾಕು ಮುಂದೆ.